ನಮಸ್ತೆ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಬಾಗೇಪಲ್ಲಿ ತಾಲೂಕಿನ ಪೈಪಾಳ್ಯದಲ್ಲಿ ತಾಲೂಕು ಕಂದಾಯ ಇಲಾಖೆ, ತಾಲೂಕು ಪಂಚಾಯಿತಿಗಳ ಸಂಯುಕ್ತಾಶ್ರಯದಲ್ಲಿ ಪೋಲನಾಯಕನ ಹಳ್ಳಿಗಳಲ್ಲಿ ಮತ್ತು ಜೂಲಪಾಳ್ಯ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ನಾಗರಿಕರ ಕುಂದುಕೊರತೆಗಳನ್ನು ಪರಿಹರಿಸಲು ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎರಡು ಗ್ರಾಮ ಪಂಚಾಯಿತಿಗಳ ವತಿಯಿಂದ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದರು. ರಸ್ತೆ, ನಿವೇಶನ, ವಸತಿ, ಪಡಿತರ ಚೀಟಿ, ಸಾರಿಗೆ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಿಸಿದಂತೆ ಸಾಕಷ್ಟು ಅರ್ಜಿಗಳು ಸಲ್ಲಿಕೆಯಾಗಿವೆ. ಗೃಹಲಕ್ಷ್ಮಿ, ಅನ್ನಭಾಗ್ಯ, ಪಡಿತರ ಕಾರ್ಡು, ಜಮೀನು ಸಮಸ್ಯೆ, ಜಮೀನಿಗೆ ರಸ್ತೆ, ವಿದ್ಯುತ್ ಸಮಸ್ಯೆ ಸೇರಿದಂತೆ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಆರುನೂರಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಕೆಯಾಗಿವೆ ಎಂದು ಶಾಸಕರು ತಿಳಿಸಿದರು. ಈ ವೇಳೆ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಜನಸ್ಪಂದನ ಕಾರ್ಯಕ್ರಮದ ಮೂಲಕ ತಾಲೂಕು ಮಟ್ಟದ ನಾನಾ ಇಲಾಖೆಗಳ ಅಧಿಕಾರಿಗಳು ಗ್ರಾಮಕ್ಕೆ ಆಗಮಿಸಿ ಸಮಸ್ಯೆಗಳನ್ನು ಆಲಿಸಿ ಪರಿಹಾರೋಪಾಯಗಳನ್ನು ನೀಡುತ್ತಾರೆ. ಹಾಗಾಗಿ ಸಾರ್ವಜನಿಕರು ಇಂತಹ ಕಾರ್ಯಕ್ರಮಗಳ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
యాడంటే మాకున్న యొక్క భారంలో కొన్ని కానీ మ్యాక్సిమం రోడ్లు చూడండి, ఒక పది పర్సెంట్ రోడ్లు ఇస్తే మన రెండు పంచాయతీలో యా రోడ్ బాగా మీరు చెప్పండి. ఈ పద్దు మీకు ఏమేమి సమస్య ఉంది, బుధవారం ఇంటి దగ్గర ఉంటాను, మీ సమస్య ఏమైనా రాండి అంటాను, నా నుంచి ఎట్లా సహాయాలు చేస్తాను. ఊరూర్లో మ్యాక్సిమం సిమెంట్ రోడ్లు వేపించినాను, ఊరూర్లో ఆర్ఓ ప్లాంట్ వేపించాక పని చేశాను. ఇప్పుడు ఇంటింటికి నీళ్ళకి నీళ్ళు ఇచ్చేదానికి జేజేఎం నుంచి పైప్ లైన్ వేపిస్తా ఉన్నాము. యావదన్నా ఒక కందాయం ఉంది ఏమన్నా ఉంది చెప్తే సాధ్యమైన ప్రయత్నం చేశాను, మా అధికారులు చెప్పినాను, ఆ పని చేపించినాను. ఈ పొద్దు పోలాయకపల్లికి నేను పాతపాలెం తెచ్చి లాంటి రోడ్ చేపిస్తుంది, కానీ రూట్ మిగిలిపోయింది. అది కూడా దగ్గరలోనే లాస్ట్ టైం మా గవర్నమెంట్ ఉన్నారు తొందరగా, ఇప్పుడు ఆ ఏం పీస్ మిగిలిపోయింది ఒక అర్ధ కిలోమీటర్ కిలోమీటర్ దాన్ని చేయించి పోల్నాయకపల్లికి పాతపాలెంకి మ్యాక్సిమం ఆరు నెలల్లో మీకు ఆ రోడ్ చేపించాను, నా బాధ్యత చేపించిస్తానంటూ ఇప్పుడు మాట చెప్తాను. అదే కాదు, సుమారు దినాల నుంచి జూలపాలెం నుంచి నగరికి రోడ్డు అడిగింది, ఇప్పుడు వేసినాను, టెండర్ పోయింది, దగ్గరలోనే వచ్చి పూర్తి చేసాక ఆ పని నేను చేస్తానంటూ మీకు చెప్పాక పడతాను ఇప్పుడు.
ಸರ್ಕಾರ ಸವಲತ್ತಿದೆ, ಅವನ್ನೆಲ್ಲ ಯಾರ್ಯಾರಂತ ಫಲಾನುಭವಿಗಳಿದ್ದಾರೆ ಅಂತವ್ರನ್ನ ಗುರುತಿಸಿ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಅವರಿಗೆ ನೇರವಾಗಿ ಆ ಮಂಜೂರಾತಿ ಪತ್ರ ಆಗಿರ್ಬೋದು, ಚೆಕ್ಸ್ ವಿತರಣೆ ಆಗಿರ್ಬೋದು, ಇಂಥದನ್ನ ನೇರವಾಗಿ ಕೊಡುವಂತಹ ಒಂದು ಕಾರ್ಯಕ್ರಮ. ಮತ್ತೆ ಈ ಫಲಾನುಭವಿಗಳನ್ನ ನಾವು ಯಾಕೆ ಇಲ್ಲಿ ಸೇರಿಸ್ತೀವಿ ಅಂತಂದ್ರೆ, ಈಗ ನಾವು ಒಂದೊಂದು ಡಿಪಾರ್ಟ್ಮೆಂಟ್ಸ್ ಇಂದ ಈ ರೀತಿ ಸವಲತ್ತುಗಳಿದೆ, ಸೌಲಭ್ಯಗಳಿದೆ ಅಂತ ನಾವು ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್, ನಿಮಗೆ ಒಂದು ಅರಿವು ಮೂಡಿಸ್ತೀವಿ. ಇದ್ರ ಮುಖಾಂತರ ಇನ್ನಷ್ಟು ಹೆಚ್ಚು ಗೌರ್ಮೆಂಟ್ ಏನು ಸರ್ವಿಸಸ್ ಇದೆ ಅದಕ್ಕೆ ಎನ್ರೋಲ್ಮೆಂಟ್ ಆಗ್ಬೇಕಂತ ಅಂದ್ಬಿಟ್ಟು ಕೂಡ ಒಂದು ಮುಖ್ಯ ಉದ್ದೇಶ ಇರ್ತದೆ. ಮೂರನೇದು ಬಂದ್ಬಿಟ್ಟು ನಾವು ಬ್ರೋಕರ್ಸ್ ಅಂತ ಹೇಳ್ತೀವಿ. ಬ್ರೋಕರ್ಸ್ಗೆ ಇಲ್ಲಿ ಕಡಿವಾಣ ಆಗ್ತದೆ. ಯಾಕಂದ್ರೆ ನಾವೇ ನೇರವಾಗಿ ಬಂದು ನಿಮ್ಮ ಆ, ಏನು ನಿಮ್ಮ ಕಷ್ಟಗಳಿದೆ ಅದನ್ನ ಅಲ್ಲೇ ಮಾಡ್ಬಿಟ್ಟು ನಾವು ಅದಕ್ಕೆ ನಿಮ್ಗೆ ಸೊಲ್ಯೂಷನ್ ಕೊಡ್ತಿರೋದ್ರಿಂದ ನೇರವಾಗಿ ಬ್ರೋಕರ್ಸ್ ಏನಿರ್ತಾರೆ, ಮಧ್ಯವರ್ತಿಗಳು ಅಂತ ನಾವೇನಿರ್ತಾರೆ ಅಂತವ್ರನ್ನ ಕಡಿವಾಣ ಹಾಕುವಂತ ಒಂದು ಪ್ರಯತ್ನ ಕೂಡ ಜನಸ್ಪಂದನ ಮುಖಾಂತರ ಆಗ್ತಿರ್ತದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷತೆ ಇದೆ. ಯಾಕಂತಂದ್ರೆ ಇಲ್ಲಿ ಒಂದು ಪೊಲಿಟಿಕಲ್ ಒಂದು ಸಪೋರ್ಟ್ ಕೂಡ ಇರಬೇಕು, ಜೊತೆಗೆ ಅಫಿಷಿಯಲ್ ಕೂಡ ಈಕ್ವಲ್ ಆಗಿ ಅದಕ್ಕೆ ಸಪೋರ್ಟ್ ಮಾಡಬೇಕು. ಜೊತೆಗೆ ಮೂರನೇ ವಿಂಗ್ ಆಗಿರುವಂತಹ ಎನ್ ಜಿ ಒಸ್ ಮತ್ತೆ ಮೀಡಿಯಾಸ್ ಕೂಡ ಇದಕ್ಕೆ ಇನಫ್ ಸಪೋರ್ಟ್ ಮಾಡಬೇಕು. ಅದೇ ರೀತಿ Right to Live N G O ಅವರು ಜಸ್ಟ್ ನಾವು ಒಂದು ಅವರಿಗೆ ಫೋನ್ ಮುಖಾಂತರ ಕಮ್ಯುನಿಕೇಶನ್ ಮಾಡಿರೋದ್ರಿಂದ ಅವರು ಇವತ್ತು ನಮಗೆ ಬಂದು ನಮ್ಮ ಬಾಗೇಪಲ್ಲಿ ಗಡ್ಡಿನ ಟೆಂಪಲ್ ನಲ್ಲಿ ಕಮ್ಯುನಿಟಿ ಟಾಯ್ಲೆಟ್ಸ್ ಐದು ಲಕ್ಷ ಒಂದು ಪ್ಯಾಕೇಜ್ ನಲ್ಲಿ community toilets free of cost ಜನಗಳಿಗೆ ಮಾಡ್ಕೊಡಕ್ಕೆ ಅಂತ ಕೂಡ ಬಂದಿದ್ದಾರೆ. ಜೊತೆಗೆ ಆರ್ ಒ ಪ್ಲಾಂಟ್ಸ್ ಒಂದು ಜೂಲ್ಪಾಳ್ಯದಲ್ಲಿ, ಇನ್ನೊಂದು ಕೂಡ ನಮ್ಮ ಕೋಲ್ನಾಯಕನಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಫ್ರೀ.
ನಾನಾ ಸೌಲಭ್ಯಗಳು ಸಾವಿರದ ನೂರ ಮೂವತ್ತು ಆದೇಶ ಪತ್ರಗಳ ವಿತರಣೆ ಮಾಡಿದರು. ಇದೇ ವೇಳೆ ಕಂದಾಯ ಇಲಾಖೆ ವ್ಯಾಪ್ತಿಯ ಮುನ್ನೂರಕ್ಕೂ ಹೆಚ್ಚು ಪಿಂಚಣಿ, ಭಾಗ್ಯಲಕ್ಷ್ಮಿ ಬಾಂಡ್, ತೊಂಬತ್ತು ಮಂದಿಗೆ ಹಕ್ಕುಪತ್ರಗಳನ್ನು, ಇಪ್ಪತ್ತೊಂದು ಗ್ರಾಮಗಳಿಗೆ ಸ್ಮಶಾನ ಮಂಜೂರಾತಿ ಪತ್ರಗಳು, ಸಾಗುವಳಿ ಚೀಟಿ, ಖಾತೆಗಳು, ಮನೆ ಹಾನಿ, ಆಕಸ್ಮಿಕವಾಗಿ ಮರಣ ಹೊಂದಿರುವವರ ಕುಟುಂಬಸ್ಥರಿಗೆ ಪರಿಹಾರದ ಚೆಕ್ಗಳು, ತಾಲೂಕು ಪಂಚಾಯಿತಿ ವತಿಯಿಂದ ನರೇಗಾ ಜಾಬ್ ಕಾರ್ಡ್, ಎನ್ಆರ್ಎಲ್ಎಂ ಯೋಜನೆ ಸೇರಿದಂತೆ ನಾನಾ ಯೋಜನೆಗಳ ಸಾವಿರದ ನೂರ ಮೂವತ್ತು ಫಲಾನುಭವಿಗಳಿಗೆ ಸೌಲಭ್ಯಗಳ ಆದೇಶ ಪತ್ರಗಳನ್ನು ವಿತರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಕೋಚಿಮುಲ್ ನಿರ್ದೇಶಕ ಮಂಜುನಾಥ್ ರೆಡ್ಡಿ, ತಹಶೀಲ್ದಾರ್ ಮನಿಷಾ ಮಹೇಶ್, ಇಒ ರಮೇಶ್, ಬಿಇಒ ಎನ್ ವೆಂಕಟೇಶಪ್ಪ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ, ಸಹಾಯಕ ಕೃಷಿ ನಿರ್ದೇಶಕಿ ಲಕ್ಷ್ಮಿ, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ, ಸಿಡಿಪಿಒ ರಾಮಚಂದ್ರ, ಮುಖಂಡರಾದ ಬೂರುಗಮಡುಗು ನರಸಿಂಹಪ್ಪ, ಪಿ ಮಂಜುನಾಥ ರೆಡ್ಡಿ, ಜುಲ್ಪಾಳ್ಯ ಮತ್ತು ಪೋಲನಾಯಕನಹಳ್ಳಿ ಗ್ರಾಮದ ಪಂಚಾಯಿತಿಗಳ ಪಿಡಿಒ, ಜನಪ್ರತಿನಿಧಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.